ಯಲ್ಲಪ್ಪ ಗುಡ್ಲಾನೂರು ಸಾಕಿನ ಬನ್ನಿಕೊಪ್ಪ, we are W ಗ್ರಾಮ ಪಂಚಾಯತ್ ಬನ್ನಿಕೊಪ್ಪ ಅವರು ಅಂಬಿಕಾನ ದತ್ತ ಒಂದು ಭಾವಗೀತೆಯನ್ನು ಹಾಡ್ತಾ ಇದ್ದಾರೆ. ತಾವೆಲ್ಲರೂ ಆಲಿಸೋ ಕೇಳೋಣ.
ನಮಸ್ಕಾರ. ಈಗ ನಾ ಹಾಡ್ತಕ್ಕಂಥ ಎರಡನೇ ಹಾಡು ಕವಿ ಅಂಬಿಕಾತನಯ ದತ್ತ ಅವರ ಹಾಡು, ಅವರ ಒಂದು ಭಾವಗೀತೆ. ನೆನಪಿದೆಯೇ ಗೆಳತಿ ನೆನಪಿದೆಯೇ, ಅಂದು ನಾವಿಬ್ಬರು ಕೂಡಿ ಹೊಳೆಯ ದಡದಲ್ಲಿ ನಿಂದು ಮರಳು ಮನೆಗಳ ಕಟ್ಟಿ ಆಟವಾಡಿದ ದಿವಸ ನೆನಪಿದೆಯೇ ಗೆಳತಿ ನೆನಪಿದೆಯೇ. ಮುಂಗಾರು ಮಳೆ ಹೊಯ್ದು ನಾವಿಬ್ಬರು ತೊಯ್ದು, ಮುಂಗಾರು ಮಳೆ ಹೊಯ್ದು ನಾವಿಬ್ಬರು ತೊಯ್ದು, ಆ ಮರಳು ನನಗೆಂದು ಈ ಮರಳು ನನಗೆಂದು ಹೊಡೆದಾಡಿ ಜೊತೆ ಬಿಟ್ಟು ಆಟವಾಡಿದ ದಿವಸ. ಮರು ದಿವಸ ಒಂದಾಗಿ ಮರಳು ಮನೆಗಳ ಕಟ್ಟಿ ಚಪ್ಪಾಳೆ ತಟ್ಟಿ ಹಾಡಿ ಕುಣಿದ ದಿವಸ ನೆನಪಿದೆಯೇ ಗೆಳತಿ ನೆನಪಿದೆಯೇ. ಅಂದು ನಾವಿಬ್ಬರು ಕೂಡಿ ಹೊಳೆಯ ದಡದಲ್ಲಿ ನಿಂದು ಮರಳು ಮನೆಗಳ ಕಟ್ಟಿ ಆಟವಾಡಿದ ದಿವಸ ನೆನಪಿದೆಯೇ ಗೆಳತಿ ನೆನಪಿದೆಯೇ. ಅಂದು ಹರಿದ ಹೊಳೆಯು ಇಂದಿಗೂ ಹರಿಯುತ್ತಿದೆ, ಬಾರಮ್ಮ ಬಾ ಗೆಳತಿ ಮತ್ತೊಮ್ಮೆ ಹಾಡಿ ಕುಣಿಯೋಣ. ಅಂದು ಹರಿದ ಹೊಳೆಯು ಇಂದಿಗೂ ಹರಿಯುತ್ತಿದೆ, ಬಾರಮ್ಮ ಬಾ ಗೆಳತಿ ಮತ್ತೊಮ್ಮೆ ಹಾಡಿ ಕುಣಿಯೋಣ. ಬಾಲ್ಯದುದ್ಯಾನವನ್ನು ಮರಳಿ ಪಡೆಯೋಣ. ನೆನಪಿದೆಯೇ ಗೆಳತಿ ನೆನಪಿದೆಯೇ, ಅಂದು ನಾವಿಬ್ಬರು ಕೂಡಿ ಹೊಳೆಯ ದಡದಲ್ಲಿ ನಿಂದು ಮರಳು ಮನೆಗಳ ಕಟ್ಟಿ ಆಟವಾಡಿದ ದಿವಸ ನೆನಪಿದೆಯೇ ಗೆಳತಿ ನೆನಪಿದೆಯೇ, ನೆನಪಿದೆಯೇ ಗೆಳತಿ ನೆನಪಿದೆಯೇ, ನೆನಪಿದೆಯೇ ಗೆಳತಿ ನೆನಪಿದೆಯೇ. ಇದು ಕೆ ಎಸ್ ನರಸಿಂಹಸ್ವಾಮಿಯವರ ಒಂದು ಭಾವಗೀತೆ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ ಅನ್ನುವಂಥ ಹಾಡು. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಹುಣ್ಣಿಮೆ ಹುಣ್ಣಿಮೆ ದೀಪ, ಅವಳು ತವರಿಗೆ ಹೋಗುವಳೆಂದರೆ ನನಗೆಲ್ಲಿಲ್ಲದ ಕೋಪ. ಕೈ ಹಿಡಿದವಳು ಕೈ ಬಿಡದವಳು ಮಾಡಿದ ಅಡುಗೆ ಚಂದ, ಕೈ ಹಿಡದವಳು ಕೈ ಹಿಡಿದವಳು ಮಾಡಿದ ಅಡಿಗೆ ಚಂದ, ನಾಗರ ಹಾವಿನ ಹೂ ಹೆಡೆಯವಳು ಈಕೆಯು ಬಂದುದು ಎಲ್ಲಿಂದ? ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಕಬ್ಬಿಗನೂರಿನ ಅರಮನೆಯಿಂದ ಕನಸೇ ಇರಬೇಕು, ಅಲ್ಲಿಯ ದೊರೆತನ ಸಿಗುವಂತಿದ್ದರೆ ನಮಗೆ ಸಿಗಬೇಕು. ಅಂದದ ಊರಿನ ಚಂದನದಲ್ಲಿ ಸುಂದರಿ ಮೆರೆದಾಳು, ಅಂದದ ಊರಿನ ಚಂದನದಲ್ಲಿ ಸುಂದರಿ ಮೆರೆದಾಳು, ನನ್ನೊಡನವಳು ಸಿಂಹಾಸನದಿ ಮೆಲ್ಲನೆ ನಕ್ಕಾಳು. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ತಾರೆಯ ಊರಿನ ಅರಮನೆಯಿಂದ ಕನಸೇ ಇರಬೇಕು, ಅಲ್ಲಿಯ ದೊರೆತನ ಸಿಗುವಂತಿದ್ದರೆ ನಮಗೆ ಸಿಗಬೇಕು. ಅಂದದ ಊರಿನ ಚಂದನದಲ್ಲಿ ಸುಂದರಿ ಮೆರೆದಾಳು, ನನ್ನೊಡನವಳು ಸಿಂಹಾಸನದಿ ಮೆಲ್ಲನೆ ನಕ್ಕಾಳು. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಹೆಂಡತಿಯೊಂದಿಗೆ ಬಡತನ ಸಿರಿತನ ಏನೂ ಭಯವಿಲ್ಲ, ಹೆಂಡತಿಯೊಂದಿಗೆ ಬಡತನ ಸಿರಿತನ ಏನೂ ಭಯವಿಲ್ಲ, ಹೆಂಡತಿಯೊಲಿಮೆಯ ಭಾಗ್ಯವನರಿಯದ ಗಂಡಿಗೆ ಜಯವಿಲ್ಲ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಜಾನಪದ.
ಮತ್ತೊಂದು ಭಾವಗೀತೆಯನ್ನು ಹಾಡಿದಂತ ಯಲ್ಲಪ್ಪ ಗುಡ್ಲನವರಿಗೆ ಧನ್ಯವಾದಗಳು.